ಪಿಂಡಗಳನ್ನ ತಿನ್ನಲು ಕಾಕಿಗಳು ಮುತ್ತಿಕೊಂಡಂತೆ ಹೆಣಗಳನ್ನು ಕಂಡರೆ ರಾಜಕೀಯ ಮಾಡಲು ಬಿಜೆಪಿಗರು ಮುತ್ತಿಕೊಳ್ಳುತ್ತಾರೆ. ಅಭಿವೃದ್ಧಿ, ಜನರ ಕಲ್ಯಾಣದ ಮೇಲೆ ಬಿಜೆಪಿ ರಾಜಕೀಯ ಮಾಡಿರುವ ಇತಿಹಾಸವೇ ಇಲ್ಲ. ಅವರದ್ದು ಏನಿದ್ದರೂ ಹೆಣಗಳು, ಧರ್ಮದ ಮೇಲಿನ ಕೀಳು ರಾಜಕೀಯ ಮಾತ್ರ. ವಾಮನ ಪೂಜಾರಿ, ಕುಟ್ಟಪ್ಪ, ಪರೇಶ್ ಮೆಸ್ತಾ, ನಂದಿತಾ, ಡಿಕೆ ರವಿ, ಗಣಪತಿ ಭಟ್ ಹೀಗೆ ಹಲವರ ಸಾವುಗಳಲ್ಲಿ ರಾಜಕೀಯ ಬೇಳೆ ಬೇಯಿಸಿಕೊಂಡ್ರು. ಆ ಮೂಲಕ ಉರಿಯುವ ಮನೆಗಳಲ್ಲಿ ಗಳ ಎಣಿಸುವುದು ಬಿಜೆಪಿಯವರ ರಕ್ತದಲ್ಲೇ ಬಂದಿದೆ. ಅವರ ಈ ಇತಿಹಾಸವನ್ನೊಮ್ಮೆ ನೋಡೋಣ ಬನ್ನಿ. ಮೂಡಬಿದ್ರೆಯ ಅಶೋಕ್ ಪೂಜಾರಿ ಬದುಕಿದ್ರು ಅವರ ಕೊಲೆಯಾಗಿದೆ ಎಂದು ಸುಳ್ಳು ಸುದ್ದಿ ಹರಡಿದ್ರು.
पहले ऐसे था मैं, 15 दिन का दिन में मैं इसमें था।
ಆತ್ಮಹತ್ಯೆ ಮಾಡಿಕೊಂಡಿದ್ದ ಮೂಡಬಿದ್ರೆಯ ವಾಮನ ಪೂಜಾರಿ ಹತ್ಯೆಯಾಗಿದೆ ಎಂದು ದಾರಿ ತಪ್ಪಿಸಿದ್ರು. ರಾಜು ಡಿ ಕುಟ್ಟಪ್ಪ ಚಾವಣಿಯಿಂದ ಕಾಲು ಜಾರಿ ಬಿದ್ದು ಸತ್ರು. ಮಡಿಕೇರಿಯಲ್ಲಿ ನಡೆದ ಟಿಪ್ಪು ಜಯಂತಿ ಕಾರ್ಯಕ್ರಮದಲ್ಲಿ ಉಂಟಾದ ಹಿಂಸಾಚಾರದಲ್ಲಿ ಅವರ ಹತ್ಯೆಯಾಗಿದೆ ಎಂದು ವಾದಿಸಿದ್ರು. 2016ರ ಅಕ್ಟೋಬರ್ 22ರಂದು ನಡೆದ ಕಾರ್ತಿಕ್ ರಾಜ್ ಕೊಲೆಯನ್ನು ಅವರ ಸಹೋದರಿಯೇ ಮಾಡಿದ್ರು. ಇಂತಹ ಸಮಯದಲ್ಲಿ ಜಿಲ್ಲೆಗೆ ಬೆಂಕಿ ಹಚ್ಚುತ್ತೇನೆ ಎಂದವರು ಇದೇ ಬಿಜೆಪಿ ನಾಯಕರು. ಬಿಸಿ ರೋಡ್ ಸಮೀಪದ ಮಣೆಹಳ್ಳಿ ಎಂಬಲ್ಲಿ ಹರೀಶ್ ಪೂಜಾರಿಯವರನ್ನ ಮುಸ್ಲಿಮರೇ ಕೊಲೆ ಮಾಡಿದ್ದಾರೆ ಎಂದು ಸಂಘ ಪರಿವಾರ ಪುಕಾರು ಎಬ್ಬಿಸಿತ್ತು. ಆದರೆ ಸಂಘ ಪರಿವಾರದ ಭುವಿತ್ ಶೆಟ್ಟಿ ಎನ್ನುವವನೇ ಈ ಕೊಲೆಯ ಪ್ರಮುಖ ಆರೋಪಿ. 2017ರಲ್ಲಿ ಪರೇಶ್ ಮೆಸ್ತಾ ಆತ್ಮಹತ್ಯೆಯನ್ನ ಸಮುದಾಯ ದ್ವೇಷದ ಹತ್ಯೆ ಎಂದು ಕಾಂಗ್ರೆಸ್ ವಿರುದ್ಧ ಸುಳ್ಳು ಆರೋಪಗಳನ್ನ ಮಾಡಿತ್ತು. ಐಎಎಸ್ ಅಧಿಕಾರಿ ಡಿಕೆ ರವಿಯ ಆತ್ಮಹತ್ಯೆಯನ್ನು ಹತ್ಯೆ ಎಂಬ ಅನುಮಾನದಿಂದ ಗಲಭೆ ಎಬ್ಬಿಸಿದ್ರು. ತೀರ್ಥಹಳ್ಳಿಯ ನಂದಿತಾ ಆತ್ಮಹತ್ಯೆ ಪ್ರಕರಣವನ್ನ ಲೈಂಗಿಕ ದೌರ್ಜನ್ಯ ನೀಡಿ ಹತ್ಯೆ ಮಾಡಲಾಗಿದೆ ಎಂದು ಬಿಂಬಿಸಲು ಹೊರಟಿದ್ರು. ಈ ಎಲ್ಲಾ ಪ್ರಕರಣಗಳನ್ನ ಸ್ವತಃ ಕಾಂಗ್ರೆಸ್ ಸಿಬಿಐಗೆ ವಹಿಸಿತ್ತು. ಬಿಜೆಪಿಯ ಸಿಬಿಐ ತನಿಖೆಯೇ ಈ ಪ್ರಕರಣಗಳು ಸುಳ್ಳು ಎಂದು ಸಾಬೀತು ಮಾಡಿತ್ತು. ಈಗ ಇದೇ ರೀತಿ ಗುತ್ತಿಗೆದಾರ ಸಚಿನ್ ಹೆಣದ ಮೇಲೆ ರಾಜಕೀಯ ಲಾಭಕ್ಕೆ ಮುಂದಾಗಿದ್ದಾರೆ. ಗುತ್ತಿಗೆದಾರ ಸಂತೋಷ್ ಪಾಟೀಲ್ ನೇರವಾಗಿ ಈಶ್ವರಪ್ಪ ಮೇಲೆ ಆರೋಪ ಮಾಡಿದಾಗ ಬಾಯಿ ಮುಚ್ಚಿ ಕೂತಿದ್ದ ಬಿಜೆಪಿ ನಾಯಕರು ಸಚಿನ್ ಆತ್ಮಹತ್ಯೆ ಪತ್ರದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ನೇರ ಆರೋಪ ಮಾಡಿಲ್ಲವಾದರೂ ಬೀದಿಯಲ್ಲಿ ಅಂಗಿ ಹರಿದುಕೊಳ್ಳುತ್ತಿದ್ದಾರೆ.